ಹೋಗಿದ್ದಾರೋ ಏನು, ಎಷ್ಟು ಹುಡುಕಾಡ್ಬೇಕು ಇವನ್ನ, ಎಷ್ಟು ಹುಡುಕಾಡಿದ್ರು ಕೈಗೆ ಸಿಗ್ತಾ ಇಲ್ಲ. ಬರ್ಲಿ. ಏಯ್, ಬಾ ಇಲ್ಲಿ.
ಬಂದವ್ ನೋಡಿಸ್ ಮತ್ತೆ ಬಾಯಿಲೆ
ಹೇಳಿ ಕೇಳಿ ಬರಕ್ಕಾಗಲ್ಲ ನಿನಗ.
ಹೇಳ.
ಎತ್ತಗೊಂಟೆ ಈಗ ಬಂದಿದ್ದ ಸಾಕ್ ಬಾ.
ಹೇಳಿ ಕೇಳಿ ಬರ್ತ.
ಎಲ್ಲೋಗಿದ್ದೆ?
ಕುಟ್ಟಿಸ್ಕೊಂಬರಕ್ ಹೋಗಿದ್ದೆ.
ಹ್ಮ್
ಅವ ಫ್ಯಾನ್ ಹಚ್ಚಿ ಕುಟ್ಟಾಕತ್ತಿದ್ದ. ಅದಕ್ಕೆ ಮೈಗೆಲ್ಲ ಖಾರ ಏರ್ಬಿಟ್ಟಿತ್ತು.
ಹ್ಮ್
ಸ್ವಲ್ಪ ಗಾಳಿಗೆ ಬಿದ್ದಿದ್ದೆ.
ಈಗ ತಣ್ಣಗಾಗಿರ್ಬೇಕು.
ಆದಂಗಾಗೈತಿ.
ನಿನ್ನ ಹತ್ರ ಸ್ವಲ್ಪ ಕೆಲಸ ಇತ್ತು.
ಏನಿದು?
ಪ್ರೇಮ ಪತ್ರ, ಲವ್ ಲೆಟರ್.
ನನಗ್ಯಾಕ ಪ್ರೇಮ ಪತ್ರ? ನನಗೆ ಗೊತ್ತಿತ್ತು ನೀ ಯಾಡ್ರಾಗ ಒಂದು ಕಣ್ಣು ನನ್ನ ಮೇಲೆ ಇಟ್ಟಿ ಅಂತ.
ಇಲ್ಲ, ಎರಡು ಕಣ್ಣು ನಿನ್ ಮ್ಯಾಗ ಐತಿ. ತೋ ಬಾಯಿಲಿ ಹೊಂಟೆಲ್ಲ.
ಏನ್ ಮಾಡಿ
ತೋ ಇದು ಬಾಯಿಲೆ ಕರೆಯಕತ್ತಿನ ಕಿಮ್ಮತ್ತಿಲ್ಲ ನನಗ.
ಐತಿ?
ಬಾ ತೋ ಬಾಯಿಲೆ.
ಇಲ್ಲ ಇಲ್ಲ.
ಇದು ನಿನಗಲ್ಲ, ಬಸ್ ಸ್ಟ್ಯಾಂಡ್ ಅಲ್ಲಿ ಹಮಲಿ ಕೆಲಸ ಮಾಡ್ತಾನಲ್ಲ ರಾಜು, ಅವನ್ ತಗೊಂಡ್ ನಾನೇನ್ ಮಾಡ್ಲಿ?
ರಾಜುಗ
ಅವನ್ ತಂಗಿ ಸರಳ ಕೊಟ್ಟು ಬಾ.
ಸರಳಗ
ಸರಳ.
ಸೈಕಾಗೋದೆ ಸೈಕಾದೆ, ನಾನು ತುಂಬಾ ಸೈಕಾದೆ ನಿಂಗೆ. ನಾನು ನಿಂಗೆ, ನೀ ನಂಗೆ,
ಹಾ,
ಸೂರ್ಯ ನಿಂಗೆ.
ಏನ್ ಮಾಡಿದ್ದಿ?
ಇದು ರೀಚಾರ್ಜ್ ಆದ್ನಿ.
ಇದನ್ನ ಯಾರು ಕೊಟ್ರ ಅಂದ್ರೆ ಏನ್ ಹೇಳ್ತೀನಿ?
ಡ್ಯಾಮೇಜರ್ ಮಾಮ ಕೊಟ್ಟನ,
ನನ್ನನ್ನು ಬಿಡ್ತಾರ, ನಿನ್ನನ್ನು ಓದಿತಾರ? ಶೇಖರ್ ದನಿ ಕೊಟ್ರಂತ ಹೇಳು.
ಶೇಖರ್ ಗೆಣೆ ಕೊಟ್ಟ ನಾನು.
ಶೇಖರ್ ದನಿ
ಮತ್ತಿದ್ರ ಚಾರ್ಜ್
ಚಾರ್ಜ್ ಎಷ್ಟು ಕೊಡಂದಿ? ಎಷ್ಟು ಕೊಡಂದಿ?
ನೋಡ್ ತಿಳ್ದಾವದಿ ಒಂದು 8-9 ಲಕ್ಷ ರೂಪಾಯಿ ಕೊಡು.
ಜುಜುಬಿ
ಹಾ, ಕಡಿಮೆ ಕೇಳಿದ್ಯಾ ಏನ?
ಕೋಟ್ಯಾನ್ ಗಂಟ್ಲೆ ಮಾತಾಡ್ಬೇಕು ನನ್ನ ಜೊತೆ ಯಾವಾರ ಮಾತಾಡಕತ್ರ. ಜುಜುಬಿ ಇದು ಏನಿದು ಲಕ್ಷ ಇದನ್ನ ಎಲ್ಲಿ ಅನ್ಸ್ಕೊಂತ ಕುಂದ್ರಕ್ ಹೋಗ್ಲಿ ತೊಗೊಂಡ್ಬಿಡು.
ಇದೇನ
ನಾನು ನಿನ್ನ ಕೊಟ್ಟಿರೋದೇನು?
ಚಿಲ್ಲರು
ನೀನ್ ಮಾಡ್ತಾ ಇರೋ ಕೆಲಸ ಏನು?
ಚಿಲ್ಲರು ಚಿಲ್ಲರ್ ನನಗ್ಯಾಕ?
ನೀನ್ ಇರೋದೇನು? ನಿನ್ನಂತ ನೋಡ ಬಲ್ಲವರು ಮಾತು ಹೇಳಿದ್ದಾರೆ, ಗದಕೋ ಲಗಮ್ ನಹಿ, ಅವ್ರು ಇದ್ಡಕೋ ಪಗರ್ ನಹಿ.
ನನಗೆ ಜಡಿ ಅಂತ ಏ ಸರಳವ, ನಿನಗ ಪ್ರೇಮ ಪತ್ರ ಬಂತು. ಪರವಶ.